ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ ಏನು? ಅದು ಯಾವಾಗ ಸ್ಥಾಪನೆ ಆಯಿತು? ಅದರ ಒಂದು ಚಟುವಟಿಕೆಗಳೇನು?
ರಾಷ್ಟ್ರೀಯತೆ, ಹಿಂದುತ್ವ ಮತ್ತು ವ್ಯಕ್ತಿ ನಿರ್ಮಾಣದ ಕೈಂಕರ್ಯ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆ, ಅದರ ಒಂದು ಚಟುವಟಿಕೆಗಳ ಮೇಲೆ ಒಂದು ಅಂಕುಶ.
ನೆಹರೂರವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿಷೇಧ ಮಾಡಿದರು.
ಸರ್ಕಾರದ ಅಧೀನದಲ್ಲಿರುವಂಥ ಒಂದು ಸ್ಥಳಗಳಲ್ಲಿ ಸಂಘದ ಚಟುವಟಿಕೆಗಳ ಮೇಲೆ ನಿರ್ಬಂಧ ಹೇರಿದೆ.
ನೆಹರೂರವರಿಗೆ ಅನಿಸಿತ್ತು ಇದೊಂದು ರಾಷ್ಟ್ರಭಕ್ತ ಸಂಘಟನೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ರಾಷ್ಟ್ರೀಯ ದೇಶಕ್ಕೋಸ್ಕರ, ಸ್ವಯಂ ತಾನೇ ಸೇವಕನಾಗಿ.
ವೀಕ್ಷಕರೇ, ಧರಣಿ ನ್ಯೂಸ್ಗೆ ನಿಮಗೆ ಸ್ವಾಗತ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರ್ಬೋದು, ಆ ಏನೊಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆ, ಅದರ ಒಂದು ಚಟುವಟಿಕೆಗಳ ಮೇಲೆ ಒಂದು ಅಂಕುಶ ಹಾಕೋದಕ್ಕೆ ಒಂದು ಇವತ್ತಿನ ಒಂದು ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ಮುಂದಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಸರ್ಕಾರದ ಅಧೀನದಲ್ಲಿರುವಂಥ ಒಂದು ಸ್ಥಳಗಳಲ್ಲಿ ಸಂಘದ ಚಟುವಟಿಕೆಗಳ ಮೇಲೆ ನಿರ್ಬಂಧ ಹೇರಿದೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ಇವತ್ತು ಅವರ ಒಂದು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ನಿಮ್ಮ ಪರಿಚಯ?
ನನ್ನ ಹೆಸರು ರಾಮಕೃಷ್ಣಯ್ಯ ಅಂತ ಹೇಳಿ. ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಪರಿವಾರ ಸಂಘಟನೆಯಾದ ಭಾಜಪದಲ್ಲಿ ಒ ಬಿ ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೇನೆ. ನನ್ನ ಇಬ್ಬರು ಮಕ್ಕಳಿದ್ದಾರೆ. ಇಬ್ಬರು ಮಕ್ಕಳು ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾಗಿ, ಹಾಗೆಯೇ ನನ್ನ ಹಿರಿಯ ಮಗ ದರ್ಶನ್ ಆರ್ ಅಂತೇಳಿ I T C O T C ಎರಡೂ ಕ್ಯಾಂಪ್ ಎರಡಲ್ಲೂ ಎರಡೂ ಸಹ ಮಾಡಿಸಿದ್ದೇನೆ. ಹಾಗೆಯೇ ನನ್ನ ಚಿಕ್ಕ ಮಗನೂ ಸಹ ಸ್ವಯಂ ಸೇವಕನಾಗಿ ನಾವು ನಮ್ಮ ಸೇವಾ ಚಟುವಟಿಕೆಗಳನ್ನು ನಿರಂತರವಾಗಿ ಮಾಡುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೇವೆ. ಆ ದಿಕ್ಕಿನಲ್ಲಿ ನಮಗೆ ತುಂಬ ಹೆಮ್ಮೆ ಇದೆ.
ಸರ್, ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ ಏನು? ಅದು ಯಾವಾಗ ಸ್ಥಾಪನೆ ಆಯಿತು? ಅದರ ಒಂದು ಚಟುವಟಿಕೆಗಳೇನು?
ಸರ್, ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳರ ವಿಜಯದಶಮಿಯಂದು ಪ್ರಾರಂಭ ಆಯಿತು. ಸಂಘದ ಉದ್ದೇಶ ಒಂದೇ, ವ್ಯಕ್ತಿ ನಿರ್ಮಾಣದ ಕೈಂಕರ್ಯ. ಒಬ್ಬ ವ್ಯಕ್ತಿಯನ್ನು ರಾಷ್ಟ್ರೀಯ ವಿಚಾರಧಾರೆಗಳಿಂದ ಪರಮ ಪುನೀತವಾದಂಥ ಈ ಪುಣ್ಯಭೂಮಿಗೋಸ್ಕರ ರಾಷ್ಟ್ರಕ್ಕಾಗಿ ರಾಷ್ಟ್ರ ನಿರ್ಮಾಣದ ವಿಚಾರದಲ್ಲಿ ತೊಡಗಿಸುವಂಥ ಒಂದು ಧ್ಯೇಯವಾದಂಥ ಒಂದು ಸಂಘಟನೆ ಅದು ಯಾವುದಾದ್ರೂ ಇದೆ, ಅದು ನನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳೋದಕ್ಕೆ ನಮಗಂತೂ ಹೆಮ್ಮೆ ಆಗುತ್ತೆ. ಇದರ ಉದ್ದೇಶ ಸ್ಪಷ್ಟವಾಗಿದೆ. ರಾಷ್ಟ್ರೀಯತೆ, ಹಿಂದುತ್ವ ಮತ್ತು ವ್ಯಕ್ತಿ ನಿರ್ಮಾಣದ ಕೈಂಕರ್ಯ. ಮತ್ತು ರಾಷ್ಟ್ರ ಯಾವಾಗ ಯಾವಾಗ ಸೇವೆಯನ್ನು ಬಯಸುತ್ತೋ ಆಗ ಸ್ವಯಂ ಸೇವಕ ಅಲ್ಲಿ ಹಾಜರಿರ್ತಾನೆ. ನೋಡಿ, ಡಾಕ್ಟರ್ ಕೇಶವ ಬಲಿರಾಮ ಹೆಡಗೇವಾರವರು ಸಂಘದ ಸಂಸ್ಥಾಪಕರು. ಹೆಸರನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ದೇಶಕ್ಕೋಸ್ಕರ, ಸ್ವಯಂ ತಾನೇ ಸೇವಕನಾಗಿ ತಾಯಿ ಭಾರತ ಮಾತೆಗೋಸ್ಕರ, ರಾಷ್ಟ್ರದ ಹಿತಕ್ಕೋಸ್ಕರ, ರಾಷ್ಟ್ರದ ಅಭ್ಯುದಯಕ್ಕೋಸ್ಕರ ತಾಯಿ ಭಾರತ ಮಾತೆಯನ್ನು ಜಗತ್ತಿನ ಜಗಜ್ಜನನಿ ಭಾರತ ಮಾತೆ ಆಗಬೇಕು, ಪರಮ ವೈಭವದ ಕಡೆ ದೇಶ ಯಾವತ್ತೂ ಮೊದಲ ಮೊದಲಾಗಿರಬೇಕು ಅನ್ನೋ ಒಂದೇ ಒಂದು ಧ್ಯೇಯವನ್ನು ಇಟ್ಕೊಂಡು ಸಂಘವನ್ನು ಪ್ರಾರಂಭ ಮಾಡಿದ್ದು. ಸಂಘದ ಸ್ವಯಂ ಸೇವಕರಲ್ಲಿಯೂ ಸಹ ಅದೇ ರೀತಿಯಾದಂಥ ವಿಚಾರಧಾರೆಗಳನ್ನು ಕೊಟ್ಟು ಪರಿಪೂರ್ಣ ವ್ಯಕ್ತಿತ್ವದೆಡೆಗೆ ಕೊಂಡೊಯ್ತಕ್ಕಂಥ ಒಂದು ಸರ್ವಶ್ರೇಷ್ಠ ಸ್ವಯಂ ಸೇವಕ ಸಂಘ ಅದು ಯಾವುದಾದ್ರೂ ಅದು ನನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳೋದಕ್ಕೆ ನಮಗಂತೂ ಹೆಮ್ಮೆ ಆಗುತ್ತೆ.
ಸರ್, ಈಗ ಭಾಜಪ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಅಂಗಸಂಸ್ಥೆ ಅಂತ ಹೇಳಿದ್ರಿ. ಅದೇ ರೀತಿ ಬೇರೆ ಯಾವ್ಯಾವ ಸ- ಅಂಗಸಂಸ್ಥೆಗಳಿದ್ದಾವೆ, ಅದರ ಕಾರ್ಯಚಟುವಟಿಕೆಗಳು ಏನೇನಿದೆ?
ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿವಿಧ ಕ್ಷೇತ್ರಗಳಲ್ಲಿ ಸೇವಾ ಚಟುವಟಿಕೆಗಳನ್ನು ಮಾಡ್ತಾಯಿದೆ. ಒಂದು ಹೆಣ್ಮಕ್ಳಿಗೋಸ್ಕರ ಸೇವಾ ಭಾರತಿ ಅಂತ ಹೇಳಿದೆ. ಹಾಗೆಯೇ ರೈತರಿಗೋಸ್ಕರ ಕಿಸಾನ್ ಸಂಘ ಅಂತ ಇದೆ, ಭಾರತೀಯ ಕಿಸಾನ್ ಸಂಘ ಅಂತ ಹೇಳಿದೆ.
ಭಾರತೀಯ ಕಿಸಾನ್ ಸಂಘ.
ಹಾಗೆಯೇ ವನವಾಸಿ ಕಲ್ಯಾಣ ಅಂತ ಹೇಳಿ ಬುಡಕಟ್ಟು ಜನಾಂಗದ ಅಭ್ಯುದಯಕ್ಕೋಸ್ಕರ ವನವಾಸಿ ಕಲ್ಯಾಣ ಅಂತ ಹೇಳಿದೆ. ಹಾಗೆಯೇ ಬಜರಂಗ ದಳ ಅಂತ ಇದೆ, ವಿಶ್ವ ಹಿಂದೂ ಪರಿಷತ್ ಅಂತ ಹೇಳಿದೆ, ಹಾಗೆಯೇ ಸಂಸ್ಕೃತ ಭಾರತಿ ಅಂತ ಹೇಳಿದೆ. ಈ ರೀತಿಯಾಗಿ ಸಂಘದ ನಾನಾ ಥರದ ಎಲ್ಲೆಲ್ಲಿ ಯಾವ್ಯಾವ ಸೇವಾ ಚಟುವಟಿಕೆಗಳಿಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಹಾಗೆ ಪರಿವಾರ ಸಂಘಟನೆಯ ಸಂಘಟನೆಗಳು ಸಾಕಷ್ಟಿದ್ದಾವೆ. ಅದು ಹೇಳ್ತಾ ಹೋದರೆ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ಅದು ಹೇಳಲಿಕ್ಕೆ ಸಹ ಸಮಯ ಜಾಸ್ತಿ ತಗೊಳ್ತದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಉದಾಹರಣೆಗೆ ನೋಡಿ, ಏನು ಕಚ್ನಲ್ಲಿ ಭೂಕಂಪ ಆಯಿತು, ಅತಿವೃಷ್ಟಿ ಆದಾಗಲೂ ಸಹ ಸ್ವಯಂ ಸೇವಕರು ತಾನಾಗಿಯೇ ಬರ್ತಾರೆ. ಅನಾವೃಷ್ಟಿ ಆದಂಥ ಸಂದರ್ಭದಲ್ಲೂ ಬರ್ತಾರೆ. ಹಾಗೆಯೇ ದೇಶ ಕಂಡಂಥ ನಾಲ್ಕು ಯುದ್ಧಗಳಲ್ಲಿ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಮೊದಲನೇ ಯುದ್ಧ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿನ ಯುದ್ಧ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ವಿಮೋಚನೆಗೋಸ್ಕರ ನಡೆದಂಥ ಯುದ್ಧ, ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದಂಥ ಕಾರ್ಗಿಲ್ ಕದನ, ಇಷ್ಟೂ ಯುದ್ಧಗಳಲ್ಲಿ ಅಲ್ಲಿ ಯುದ್ಧದಿಂದ ಪೀಡಿತರಾಗುವಂತಹ ನಾಗರಿಕರನ್ನು ರಕ್ಷಣೆ ಮಾಡುವಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ವಯಂ ಸೇವಕರು ಯಾವಾಗಲೂ ಮುಂದೆ ಇರ್ತಾರೆ. ಹೇಗೆ ಅಂತಂದರೆ ಅವ್ರಿಗೆ ಔಷಧಿ ಔಷಧೋಪಚಾರಗಳಿರ್ಬೋದು, ಅವರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವಂತಹ ವಿಚಾರ ಇರಬಹುದು. ಹೀಗೆ ಯುದ್ಧ ಸಂದರ್ಭದಲ್ಲಿ ತನ್ನ ಅಳಿಲು ಸೇವೆಯನ್ನು ಸಲ್ಲಿಸುವಂತಹ ಒಂದು ಮಹತ್ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವಂಥ ಒಂದು ಶ್ರೇಷ್ಠ ಸ್ವಯಂ ಸೇವಕರನ್ನು ನಾವು ಪ್ರತಿಯೊಂದು ಇದರಲ್ಲೂ ಕಾಣ್ಬೋದು. ಒಂದು ಉದಾಹರಣೆಯನ್ನು ಹೇಳ್ತೇನೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರಾಷ್ಟ್ರ ಸ್ವಯಂ ಸೇವಕರ ಆ ಯುದ್ಧದಲ್ಲಿ ಸ್ವಯಂ ಸೇವಕರ ಸೇವೆಯನ್ನು ಗಮನಿಸಿ ಮತ್ತು ಅವರ ಪಾಲ್ಗೊಳ್ಳುವಿಕೆಯನ್ನು ಗಮನಿಸಿ ಮತ್ತು ಆ ಯುದ್ಧದಲ್ಲಿ ಆರ್ ಎಸ್ ಎಸ್ನ ಸಕ್ರಿಯತೆಯನ್ನು ಗಮನಿಸಿ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಜವಾಹರಲಾಲ್ ನೆಹರೂರವರು ಗಣರಾಜ್ಯೋತ್ಸವದ ಪರೇಡ್ಗೆ ಸ್ವಯಂ ಸೇವಕರನ್ನು ಆಹ್ವಾನಿಸಿದ್ದು ಇತಿಹಾಸ. ಯಾವ ನೆಹರೂರವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿಷೇಧ ಮಾಡಿದರು, ಅಂತಹ ನೆಹರೂರವರಿಗೆ ಅನಿಸಿತ್ತು ಇದೊಂದು ರಾಷ್ಟ್ರಭಕ್ತ ಸಂಘಟನೆ, ಇವರ ಸೇವಾ ಕಾರ್ಯಚಟುವಟಿಕೆಗಳು ಈ ರಾಷ್ಟ್ರದ ಹಿತಕ್ಕೋಸ್ಕರ ಇದೆ ಅಂತ ಹೇಳಿ ಅವ್ರಿಗನ್ಸಿತ್ತು. ಅದಕ್ಕೋಸ್ಕರನೇ ಅವರು ಸಾವಿರದ ಒಂಬೈನೂರ ಅರವತ್ತೆರಡರ ಯುದ್ಧದಲ್ಲಿನ ಗಣನೀಯವಾದಂಥ ಸೇವೆಯನ್ನು ಗಮನಿಸಿ ಅವರು ನಮಗೆ ಸ್ವತ ಸ್ವತಂತ್ರ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದರು. ಇದೆಲ್ಲ ಇತಿಹಾಸ. ಏಕೆ ಅಂತಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೋಡಿ ದೇಶದಲ್ಲಿ ಏನು ಸಾವಿರದ ಒಂಬೈನೂರ ಅರವತ್ತೆರಡರ ಯುದ್ಧದಲ್ಲಿ ಭಾಗವಹಿಸಿತು, ಸಾವಿರದ ಒಂಬೈನೂರ ಎಪ್ಪತ್ತೊಂದು ನಾನು ಹೇಳ್ದಂಗೆ ನಾಲ್ಕು ಯುದ್ಧಗಳಲ್ಲಿ ಯುದ್ಧ ಪೀಡಿತರನ್ನು, ಅಂದರೆ ನಾಗರಿಕರಿಗೆ ಒಂದು ತೊಂದರೆಯಾದಂಥ ಸಂದರ್ಭದಲ್ಲಿ, ಔಷಧೋಪಚಾರಗಳು ಬೇಕಾಗಿರೋಂಥ ಸಂದರ್ಭದಲ್ಲಿ ಮತ್ತು ಯುದ್ಧದಿಂದ ಆಗುವಂಥ ಪರಿಣಾಮಗಳು ನಾಗರಿಕರಿಗೆ ತಟ್ಟಬಾರದು ಅನ್ನೋ ಒಂದು ಏಕಮೇವ ಉದ್ದೇಶವನ್ನು ಇಟ್ಕೊಂಡಿತ್ತು ಸ್ವ ಸ್ವಯಂ ಸೇವಕರು ಸಂಘ ಮತ್ತು ಸ್ವಯಂ ಸೇವಕರು. ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ರು. ಇಷ್ಟಕ್ಕೆ ನಿಲ್ಲಿಲ್ಲ. ಸ್ವಯಂ ಸೇವಕ ಸಂಘದ ಸೇವಾ ಚಟುವಟಿಕೆಗಳನ್ನ ಹೇಳ್ತಾ ಹೋದರೆ ಹಾಡು ಮುಟ್ಟದ ಸೊಪ್ಪಿಲ್ಲ, ಸ್ವಯಂ ಸೇವಕ ಸಂಘ ತಲುಪದ ಮಾಡದ ಸೇವಾ ಚಟುವಟಿಕೆಗಳಿಲ್ಲ ಅಂತ ಹೇಳಿ ಹೇಳೋದಕ್ಕೆ ನಮಗಂತೂ ಹೆಮ್ಮೆ ಆಗುತ್ತೆ. ಹೇಗೆ ಅಂತಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೋಪಾಲ್ನಲ್ಲಿ ಅನಿಲ ದುರಂತ ಸಂಭವಿಸಿತು. ಅಲ್ಲಿ ಸ್ವಯಂ ಸೇವಕರು ಹಾಜರಿದ್ದರು. ಎರಡು ಸಾವಿರದ ಒಂದರಲ್ಲಿ ಒಂದರಲ್ಲಿ ಗುಜರಾತ್ನ ಕಚ್ನಲ್ಲಿ ಭೂಕಂಪ ಸಂಭವಿಸಿತು. ಆಗಲೂ ಸಹ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಆಗಮಿಸಿ ಅಲ್ಲಿ ಪರಿಹಾರ ಕಾರ್ಯಗಳನ್ನು ಹೇಗೆಲ್ಲ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತರ ಕೊರೋನಾ ಸಂದರ್ಭದವರೆಗೂ ಸಹ, ಕೊರೋನಾ ಸಂದರ್ಭದಲ್ಲಿ ಕೊರೋನಾ ಪೀಡಿತರಿಗೆ ಯಾವ್ಯಾವ ಮೂಲ ಸೌಲಭ್ಯಗಳನ್ನು ಕಲ್ಪಿಸಬೇಕು, ಆ ನಿಟ್ಟಿನಲ್ಲಿ ಮುಂಚೂಣಿನಲ್ಲಿ ನಿಂತಂಥದ್ದು ಯಾವುದಾದ್ರೂ ಇದ್ದರೆ ಅದು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳೋದಕ್ಕೆ ನಮಗೆಲ್ಲ ಹೆಮ್ಮೆ ಆಗುತ್ತೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.